ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಲ್ಲ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿರಿ. ಆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋದಿಂದ ನಿಮ್ಗೆ ಒಳ್ಳೇದು ಆತದ ಅನ್ಕೋತೀನಿ, ಅಂದ್ರೆ ಒಳ್ಳೆಯ ಕಂಟೆಂಟ್ ಇರ್ತದೆ ಅಂತ ಅನ್ಕೋತೀನಿ ರೀ ನಾನು. ಎಲ್ಲರಿಗೆ ಈ ವಿಡಿಯೋ ಇಂಪಾರ್ಟೆಂಟ್ ರೀ. ಇಂಪಾರ್ಟೆಂಟ್ ಅಂದ್ರೆ ಅಂದ್ರೆ ಅಡುಗೆ ಕೆಲಸ ಮಾಡೋರಿಗೆ ರೀ. ಅಡುಗೆ ಕೆಲಸ ಆಮೇಲೆ ಮನ್ಯಾಗ ಯಾರೆಲ್ಲ ಇರ್ತಾರಲ್ರಿ ಅವ್ರಿಗೆ ರೀ. ಈ ವಿಡಿಯೋದಾಗ ನಾನು ನಿಮ್ಗೆ ಒಂದು ಸೂಪರಾಗಿರೋ ರೆಸಿಪಿ ತೋರಿಸ್ತೀನಿ ರೀ. ಮಿಸ್ ಮಾಡಬೇಡ್ರಿ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ನಿಮಗೆ ಗೊತ್ತಾಗ್ತದೆ ಏನು ತೋರ್ಸತ್ತೀನಿ ಅಂತೇಳಿ ನಾನು. ಇವತ್ತು ಸೂಪರಾಗಿರೋ ನಾನು ಇದು ಮಾಡತ್ತೀನಿ ರೀ, ಬಜ್ಜಿ ಮಾಡತ್ತೀನಿ ರೀ. ಏನು ಬಜ್ಜಿ ಅಂತೇಳಿ ತೋರಿಸ್ತೀನಿ ನಿಮ್ಗೆ, ಬರ್ರಿ. ಅಲ್ಲಿ ತಂದೀನಿ ರೀ, ಅಲ್ಲಿ ಹ್ಯಾಳಿಂಬಲ್ಲಿ ರೀ, ನಾವು ನೀರು ತರ್ತೀವಲ್ಲ ರೀ, ಆ ಹ್ಯಾಳಿಂಬಲ್ಲಿ ಗಿಡ ಇದ್ದದ್ರಿ ಅದು, ಅಲ್ಲಿದು ತೊಗೊಂಬಂದೀನಿ ರೀ ನಾನು. ತೊಗೊಂಬಂದು ಇವಾಗ ಎಲ್ಲ ತೊಳೆದು ಮಾಡಿ ಇಟ್ಟೀನಿ ರೀ. ಬರ್ರಿ, ನಿಮ್ಗೆ ಯಾವ್ದು ಪಲ್ಯ ಅಂತೇಳಿ ಹೇಳ್ತೀನಿ ನಾನು, ಯಾವ್ದು ಪಲ್ಯದ ಬಜ್ಜಿ ಮಾಡತ್ತೀನಿ ಅಂತೇಳಿ. ಆ ಪಲ್ಯದಿಂತ ನೋಡ್ರಿ, ಹೊಟ್ಟೆಗೆ ಏನ್ರಿ ಕಿಡ್ನಿ ಆಗತ್ತ ಹಳ್ಳ ಇರ್ತಾವಲ್ರಿ ಸಣ್ಣ, ಅವು ಹಳ್ಳ ಕರಗ್ತಾವಂತ್ರಿ. ನಮ್ಗೆ ಗೊತ್ತಿಲ್ಲ ರೀ, ನಮ್ಮ ಅವ್ವರು ನಮ್ಮ ಆಯಿಗಳು ಹಿಂಗೆ ಹೇಳ್ತೀರಿ ಆ ಪಲ್ಯ ತಿನ್ನಬೇಕು ಅಂತೇಳಿ. ಸೊ ಅದಕ್ಕೆ ನಾ ಹೇಳತ್ತೀನಿ ರೀ ನಿಮ್ಗೆ, ಅದು ಪಲ್ಯದಿಂತ ಹೊಟ್ಟೆನ ಹಳ್ಳ ಕರಗ್ತಾವ ತೋಡ್ರಿ. ಬರ್ರಿ, ಇವಾಗ ಯಾವ್ದು ಆ ಪಲ್ಯ ಅಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ಫಸ್ಟ್ ನಾನಿಲ್ಲೊಂದು ಬೋಗೋಣಿ ತೊಗೊಂಡೀನಿ ರೀ. ಬೋಗೋಣಿ ತೊಗೊಂಡು ಅದ್ರಾಗ ನೋಡಿರಿ ಇವಾಗ ಒಂದು ಕಪ್ ಆಗಷ್ಟು ಸಣ್ಣ ಕಪ್ಪಿಲೆ ಮೈದಾ, ಇದು ಮೈದಾ ಹಿಟ್ಟೈತಿ ನೋಡಿ, ಸಾರಿ ರೀ, ಕಡಲೆ ಹಿಟ್ಟು ಹಾಕ್ಕೊಂಡೀನಿ ರೀ ನಾನು ಒಂದು ಕಪ್ ಆಗಷ್ಟು. ಇದಕ್ಕೆ ಇವಾಗ ನಾನು ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ರೀ ಅಷ್ಟು ಉಪ್ಪು ಹಾಕ್ಲಾಗತ್ತೀನಿ. ಆಮೇಲೆ ಒಂದಿಷ್ಟು ಅಜ್ವಾನ್ ರೀ ನೋಡಿರಿ, ಥೋಡೆ ಥೋಡೆ ಅಂದರೆ ಅಜ್ವಾನ್ ಹಾಕ್ಕೊಂಡೀನಿ. ಆಮೇಲೆ ಇದಕ್ಕೆ ಸೋಡಾ ಹಾಕ್ಬೇಕಲ್ರಿ ನೋಡಿರಿ, ಬೇಕಿಂಗ್ ಸೋಡಾ ಉಬ್ತಾವ್ರಿ, ಆಮೇಲೆ ಮೆತ್ತಗೂ ಆತಾವ ಸೋಡಾ ಹಾಕಿದ್ರೆ ನೋಡಿರಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಲಾಗತ್ತೀನಿ ರೀ. ಅದೊಂದು ಜಾಸ್ತಿ ಪಟ್ಕನ್ ಬೀಳೋದಕ್ಕಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡ. ಆಮೇಲೆ ನೋಡಿರಿ ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕೊಳಕತ್ತೀನಿ ರೀ ನಾನು. ಕ ಇದು ಪುಡಿ ಖಾರ ಅಂತೀವಲ್ಲ ರೀ ಅದು ರೀ, ಖಾರಿಗೆ ಇರಲಿ ಅಂತೇಳಿ ಒಂದು ಸ್ವಲ್ಪ ಟೇಸ್ಟ್ನು ಬರ್ತದೆ ಅಂತೇಳಿ. ಇವಾಗ ಇದಕ್ಕೆ ಫಸ್ಟ್ ನಾನು ಮಿಕ್ಸ್ ಮಾಡ್ಕೊತೀನಿ ರೀ ಎಲ್ಲ. ನೋಡಿರಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಫಸ್ಟ ನೀಟಾಗಿ ಒಟ್ಟು ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಗಂಟು ಗಂಟು ಇರ್ತದಲ್ಲ ರೀ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ರಿ. ಇವಾಗ ನೋಡಿರಿ ನೀರು ಹಾಕೊಳಕತ್ತೀನಿ, ಒಂದು ಸ್ವಲ್ಪ ಹಾಕೊಂಡ್ರಿ. ಹಾಕೊಂಡ್ಕಿರ ಇವಾಗ ಒಟ್ಟು ಮಿಕ್ಸ್ ಮಾಡ್ಕೊತೀನಿ ರೀ ಚೆಂದಾಗಿ. ಒಟ್ಟು ಮಿಕ್ಸ್ ಆಗ್ಬೇಕಲ್ರಿ. ಮಿಕ್ಸ್ ಮಾಡ್ಕೊಂಡು ಬಳಕ ಇದಕ್ಕೆ ನೆನೆ ಇಡ್ಬೇಕು ರೀ. ನಾ ನೆನೆ ಇಟ್ಟಿಲ್ಲ, ನೆನೆ ಇಡ್ಬೇಕು ರೀ. ಒಟ್ಟು ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಗಂಟು ಗಂಟು ಇತ್ತಲ್ಲ ರೀ, ಅದಕ್ಕೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡು ಮಾಡಿ ಗಂಟು ಗಂಟು ಇದ್ದವೆಲ್ಲ ಒಡ್ಕೊಂಡು ಚಂದ ಕಲಸಿ ಇಟ್ಟಕೆರೆ ಅದು ಪಲ್ಯ ತಂದಿಟ್ಟೀನಿ ರೀ. ತಂದು ಮಾಡಿ ಇಟ್ಟೀನಿ ರೀ. ಅದಕ್ಕೆ ತೋರಿಸ್ತೀನಿ ರೀ ನಿಮ್ಗೆ ಯಾವ್ದು ಪಲ್ಯ ಹೆಂಗಿರ್ತದೆ ಅಂತೇಳಿ.
ಅದು ನಿಮ್ಮಲ್ಲಿ ಇತ್ತಂದ್ರೆ ನೀವು ಮನ್ಯಾಗ ಬಜ್ಜಿ ಅಥವಾ ಹಾಗೆ ಏನರ ಮಾಡ್ಕೊಂಡು ತಿನ್ನಿರಿ. ಹೊಟ್ಟೆನ ಒಣ ಬಾಯಲ್ಲೇ ತಿಂದ್ರೆ ಬರ್ತದೆ ರೀ ಅದು. ಬೆಳಗ್ಗೆ ಎದ್ದ ಕೂಡಲೇ ಹಳಸು ಹೊಟ್ಟೆಲೇ ಹಾಗೆ ತಿನ್ನಬೇಕು, ಹೊಟ್ಟೆನ ಹಳ್ಳ ಕರಗ್ತಾವಂತ್ರಿ ಅದಕ್ಕೆ, ಚಲೋ ಅಂತ್ರಿ ಅದು ಆರೋಗ್ಯಕ್ಕೆ. ಇಲ್ಲಿ ನೋಡಿರಿ ಬತ್ ನೋಡಿರಿ ಪಲ್ಯ, ಪಾಲಕ್ ಪಲ್ಯ, ಇದು ಪಾಲಕ್ ಪಲ್ಯ ಅಂತ ನೋಡಿರಿ, ಸಾರಿ ರೀ, ಇದು ಪಲ್ಯಗೆ ಇದು ಅಂತಾರೆ ರೀ, ಶ್ಯಾಮಿ ಪಲ್ಯ ರೀ. ಬಜ್ಜಿ ಮಾಡೋಕೆ ಆಮೇಲೆ ಬೆಳಗ್ಗೆ ಎದ್ದ ಕೂಡಲೇ ಹಳಸು ಹೊಟ್ಟೆಲೇ ತಿಂದ್ರೆ ಹೊಟ್ಟೆನ ಹಳ್ಳ ಕರಗ್ತಾವಂತ್ರಿ ಅದಕ್ಕೆ ಶ್ಯಾಮಿ ಪಲ್ಯ ರೀ ಇದು. ಪಾಲಕ್ ಪಲ್ಯ ಬಜ್ಜಿ ಮಾಡ್ಲಾಗತ್ತೀನಿ ರೀ ನಾನು, ಮೊನ್ನೆ ಮಾಡಿದ್ರಿ, ಅದಕ್ಕೆ ನಿಮ್ಗೆ ಕೂಡ ವೀಡಿಯೋದಾಗ ಶೇರ್ ಮಾಡ್ಕೋದಾಗಲಿಲ್ಲ ನನಗೆ, ಅದೇ ಬಾಯಿಗೆ ಬತ್ರಿ ನನಗೆ. ನೋಡಿರಿ ಇದ್ರೊಳಗೆ ದೊಡ್ಡ ಆತವಂತೇಳಿ ನಾನು ಒಂದ್ರದಾಗ ಎರಡು ಮಾಡತ್ತೀನಿ ರೀ, ಅಂದ್ರೆ ಸಣ್ಣ ಸಣ್ಣ ಚಂದ ಬರ್ತಾವಂತೇಳಿ. ದೊಡ್ಡ ಅದಂದ್ರೆ ಎಣ್ಣೆಗೆ ಬಿಡೋಕೆ ಇದು ಆಗ್ತದಲ್ಲ ರೀ, ಅದ್ರ ಕಲೆಗ ಈ ರೀತಿ ಒಂದ್ರದಾಗ ಎರಡು ಕಟ್ ಮಾಡಿ ಇಟ್ಕೊಂಡೀನಿ. ಈ ರೀತಿ ಪಲ್ಯ ಬರ್ತಾವ್ರಿ. ಎಲ್ರಿ ಸಿಕ್ಕು ಅಂದ್ರೆ ಮನೆಗೆ ತೊಗೊಂಬಂದು ಬಜ್ಜಿ ಅಥವಾ ಏನರ ಮಾಡ್ಕೊಂಡು ಇಲ್ಲ ಬೆಳಗ್ಗೆ ಎದ್ದ ಕೂಡಲೇ ಹಳಸು ಹೊಟ್ಟೆಲೇ ತಿನ್ನಿರಿ. ಪಲ್ಯ ಅಂತ್ರ ಇವೇನು ಕೈ ಇರಂಗಿಲ್ಲ, ಏನೂ ಇರಂಗಿಲ್ಲ ರೀ, ಚಂದ ಇರ್ತಾವೆ ಪಲ್ಯ ಸಪ್ಪಗೆ, ಮೆಂತಿ ಪಲ್ಯ ತಿಂದಂಗೆ ಇರ್ತದೆ ರೀ ಇದು. ನೀವು ಒಂದು ಸಲ ಟ್ರೈ ಮಾಡಿರಿ, ಟ್ರೈ ಮಾಡ್ಕೆರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ ಬಜ್ಜಿ ಹೆಂಗಾಗ್ಯವ ಅಂತೇಳಿ. ಆಮೇಲೆ ಬಜ್ಜಿನೂ ತಿಂದಂಗೆ ಆತಾವ್ರಿ, ಆಮೇಲೆ ಹೊಟ್ಟೆನೊಳಗೆ ಹಳ್ಳ ಇದ್ದು ಅಂದ್ರೆ ಕರಗ್ದಾಗೂ ಆತಾವಲ್ರಿ. ಅದಕ್ಕೆ ಈ ಇದು ಅಂತ್ರ ಎಲ್ಲರ ಬಲ್ಲಿ ಇರಲೇಬೇಕು ರೀ, ಹೊಲ್ಗೊಳ್ದಾಗಂತ್ರ ಜಾಸ್ತಿ ಇರ್ತದೆ. ಇಲ್ಲಿ ನಮ್ಮ ಮಾಲಕ್ರು ಹೊಲ್ದಾಗಿತ್ತಲ್ರಿ, ಅದಕ್ಕೆ ನಾನು ತೊಗೊಂಡು ಮಾಡಾತೀನಿ ನೋಡ್ರಿ. ಇವಾಗ ಹೊಟ್ಯಾಗ ಮಾಮ ಈಗೊಮ್ಮೆ ಹಳ್ಳ ಅಂತ ಅವ ಅಂತೇಳಿರು, ಅದಕ್ಕೆ ಮಾಡಿ ಕೊಡ್ಬೇಕಂದ್ರೆ ಅವರು ಒಲ್ಲ ಅಂದ್ರಿ. ಅದಕ್ಕೆ ನಾವೇ ತಿನ್ನತ್ತೀವಿ ರೀ. ನಮ್ಗೆ ಅವಾಗವಾಗ ಹಾಗೆ ಒಂದು ಸ್ವಲ್ಪ ಹೊಟ್ಟೆ ಕಡಿತದಲ್ರಿ, ಅದಕ್ಕಲೆಗೆ ಹಳ್ಳ ಇರ್ತಾವೆ ನೋಡು ಅಂತ ಹೇಳ್ತಾರೆ. ಮೊದಲು ಅದಕ್ಕೆ ಒಂದು ಸ್ವಲ್ಪ ಚಂದ ನೀಟಾಗಿ ಎಲ್ಲ ಕಡೆಗೆ ಹಿಟ್ಟು ಹಚ್ಕೊಂಡ್ರಿ. ಹಚ್ಕೊಂಡ್ ಬಳಿಕ ಇವಾಗ ನೋಡಿರಿ ಅದಕ್ಕೆ ರೌಂಡಾಗಿ ಸುತ್ತಲಾಗತ್ತೀನಿ ರೀ, ಕೈ ತೊಳ್ಕೊಂಡ್ಕೆರೆ. ಅದೇ ಹಿಟ್ಟಿನ ಕೈಲೇ ನಾವು ರೌಂಡಾಗಿ ಸುತ್ತಿದೇವು ಅಂದ್ರೆ ಒಟ್ಟು ಹಿಟ್ಟೆಲ್ಲ ಹತ್ಕೋತೈತೆ ರೀ, ಅದಕ್ಕೆ ಎಲ್ಲ ಇದು ಆಗ್ಬಿಡ್ತಿತ್ತು, ಗಂಗಳಕ್ಕೆಲ್ಲ ಹತ್ಕೋತಿತ್ತು ರೀ. ಅದಕ್ಕೆಲ್ಲ ಕೈ ತೊಳ್ಕೊಂಡ್ಕೆರೆ ರೌಂಡಾಗಿ ಸುತ್ತಬೇಕು ರೀ. ನೋಡಿರಿ ಎಷ್ಟು ಚಂದ ಅದ ಸುತ್ತಿಟ್ಟಿನ ಅಂತೇಳಿ ರೌಂಡಾಗಿ. ಅದೇ ರೀತಿ ನಾನು ಇವಿಷ್ಟು ಏನು ಅದಾವಲ್ಲ ರೀ, ಇವ್ರು ಇಷ್ಟೂ ರೌಂಡಾಗಿ ಸುತ್ತಿಕೊಂಡು ಮಾಡಿ ಇಟ್ಕೋತೀನಿ ರೀ. ನೋಡಿರಿ ಇವಾಗ ನಮ್ಮ ರುಚು ಶಾದುಗಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ ಇವು ಬಜ್ಜಿ. ಆಕೆ ಅಂತೂ ತಿಂದೇ ತಿಂತಾಳೆ ರೀ ಇವು ಅಂತೂ. ಈ ವರ್ಷ ರಾಯಣ್ಣಂತ್ರ ನಂಬಲ್ಲಿಲ್ಲ, ಅವ್ರ ಅತ್ತಿ ಬಲ್ಲಿ ಅದಾರ ರೀ ಅವರು ಅವನು. ಅದಕ್ಕೆ ನಾವೇ ಬಜ್ಜಿ ಅದು ಇದು ಏನರ ಮಾಡಿ ತಿನ್ನೋದು ರೀ. ಇದು ಅಂತೂ ನೀವು ಮನ್ಯಾಗ ಮಾಡಿ ಟ್ರೈ ಮಾಡಿರಿ. ಆಮೇಲೆ ಇದು ಆರೋಗ್ಯಕ್ಕೂ ಒಳ್ಳೇದು ರೀ, ಹೊಟ್ಟೆನ ಹಳ್ಳ ಕರಗ್ತಾವೆ ಅಂತ ಹೇಳಿದಲ್ಲ ರೀ, ಅದಕ್ಕೂ ಒಳ್ಳೇದೇ ಇದು. ಅದಕ್ಕೆಲ್ಲ ಇವತ್ತು ನಾನು ನಿಮ್ಗೆ ಇದೇ ತೋರ್ಸತ್ತೀನಿ ನೋಡಿರಿ. ಇವಾಗ ಎರಡೇ ಎಲೆ ತಂದಿದ್ದಲ್ಲ ರೀ, ನಾಲ್ಕೇ ಅದು. ಮತ್ತು ನಮ್ಮ ರಾಧಿಕಾ ಒಂದು ತೊಗೊಂಬಾ ಅಂತ ಹೇಳೇನಿ ರೀ, ಹೋಗ್ಯಾಳ್ರಿ ಆಕಿನೂ ತರಕ್ಕೆ. ಆಕಿ ತಂದು ಬಳಕ ಇದಿಟ್ಟು ಹಿಟ್ಟಿನಾಗ ಒಂದು ಸ್ವಲ್ಪ ಇದು ಮಾಡ್ಕೆರೆ ಇದು ಮಾಡ್ತೀನಿ. ಇನ್ನೊಂದು ಎರಡು ಅದು ಅಂದ್ರೆ ಎರಡು ಮಾಡ್ಕೆರೆ ಇದಿಟ್ಟು ಹಿಟ್ಟಿನಾಗ ಸ್ವಲ್ಪ ನೀರು ಹಾಕಿ ಮಾಡಿ ಮಿಕ್ಸ್ ಮಾಡ್ಕೆರೆ ತಿಳಿ ಮಾಡ್ಕೋಬೇಕ್ರಿ. ಇಲ್ಲಿ ನೋಡಿರಿ ಮಾಡ್ಕೊಳಕತ್ತೀನಿ ರೀ. ಇನ್ನೊಂದು ಎರಡು ಎಲೆ ತರಿಸ್ಕೆರೆ ಮಾಡಿಟ್ಟು ಇವಾಗ ತಿಳಿ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಇದ್ರಾಗ ಎದ್ದೆದ್ದು ಬಿಡ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ತಿಳಿ ಮಾಡ್ಕೋದ್ರಾಗ ಜಾಸ್ತಿ ನೀರು ಬಿದ್ದು ರೀ. ಅಷ್ಟೇ ಸ್ವಲ್ಪ ಮೀಡಿಯಮ್ದಾಗ ಮಾಡ್ಕೋತಿತ್ತು, ಒಂದು ಸ್ವಲ್ಪ ಅಳಸಿ ಆಯ್ತು ರೀ ನಂದು. ನೋಡಿರಿ ಈ ರೀತಿ ಆಗ್ಬಿಡ್ತು. ಯಾಕಿರ್ಲಕ್ಕ ಅಂದ್ರೆ ಭೀ ಇದೇ ರೀತಿ ಇದ್ರಾಗೆ ಹಾಕ್ಬಿಡ್ತೀನಿ ರೀ ನಾನು. ಹಾಕ್ಯರೆ ಬಿಡ್ತೀನಿ ರೀ ಇವಾಗ ಎಣ್ಣೆಯಾಗ. ಎಣ್ಣೆ ಗರಂ ಮಾಡಕ್ಕೆ ಇಟ್ಟಿರಿ ಇವಾಗ ಎಣ್ಣೆ ಗರಂ ಮಾಡಕ್ಕೆ ಇಡ್ಬೇಕು ರೀ ನಾ. ಇದಿಷ್ಟು ಇದಾಗನ ಎಣ್ಣೆ ಗರಂ ಮಾಡಕ್ಕೆ ಇಡ್ತೀನಿ ರೀ. ಪಟ್ಟನೆ ಎಣ್ಣೆ ಕಾಯನ ಹಾಗೆ ಬಿಟ್ಬಿಡ್ತೀನಿ ರೀ ಇವಾಗ ನಾನು. ಇವಾಗ ನೋಡಿರಿ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಕಡಾಯಿ ಗರಂ ಆಲಕ್ಕೆ ರೀ. ಇದ್ರಾಗ ಎಣ್ಣೆ ಹಾಕಿದ್ರೊಳಗೆ ಎಣ್ಣೆ ಕಾಯ್ತದೆ ರೀ. ನಾನು ಅಡ್ವಾನ್ಸ್ ಹೇಳಿದ್ರಿ ಒಂದು ಸ್ವಲ್ಪ. ಇವಾಗ ಇದಕ್ಕೆ ಗರಂ ಆಲತ್ತದ. ಗರಂ ಆಗತ್ತನ ನಾವು ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಲ್ರಿ. ಮತ್ತೊಂದು ಎರಡು ತರ್ಸೀನಿ, ಅವೆರಡನ್ನೂ ರೆಡಿ ಮಾಡಿ ಇಟ್ಕೊಂಡ ಎಲ್ಲ ರೆಡಿ ಆಯಿತು. ಇವಾಗ ಏನಿದ್ರು ಎಣ್ಣೆ ಗರಂ ಆದ ಬಳಿಕ ಎಣ್ಣೆಗೆ ಸ್ವಲ್ಪ ಬಿಡೋದು ನೋಡಿರಿ. ಸ್ವಲ್ಪ ಹಾಕೀನಿ ರೀ ಎಣ್ಣೆ, ನಾನೇನು ಜಾಸ್ತಿ ಹಾಕಿಲ್ಲ ನೋಡಿರಿ. ಎಣ್ಣೆ ಗರಂ ಆಗ್ಯದ, ಒಂದು ಹನಿ ಹಿಟ್ಟು ಬಿಡೋಣ ನೋಡೋಣ ಹೆಂಗೆ ಕುದಿಯಾಗತ್ತದ ನೋಡಿರಿ. ಎಣ್ಣೆ ಗರಂ ಆಗಿತ್ತಿಲ್ಲ ಅಂದ್ರೆ ಹಿಟ್ಟು ತಳಗೆ ಹೋತಿತ್ತು ರೀ ಎಣ್ಣೆಯಾಗ ಬಿಟ್ಟುಗಳಿಗೆಲೆ. ಇದು ಮ್ಯಾಲೆ ತೇಲತ್ತದಂದ್ರೆ ಎಣ್ಣೆ ಗರಂ ಆಗ್ಯದ ಅಂತ ತಿಳ್ಕೊಬೇಕು ರೀ. ನೋಡಿರಿ ಇವಾಗ ಬಿಡ್ಲಾಗತ್ತಿ ನೋಡಿರಿ. ಅವಕ್ಕೆ ಒಂದು ಸ್ವಲ್ಪ ಎದ್ದೆದ್ದು ಬಿಡೋ ಮತ್ತಿಗೆ ಅಳಸಾಗಿತ್ತಲ್ರಿ ಹಿಟ್ಟು, ಅದಕ್ಕೆ ಅದ್ರೊಳಗಿನ ದಾಣಿ ಕಡಿಯಾಗತ್ತಾವ ರೀ, ಸಣ್ಣ ಸಣ್ಣ ದಾಣಿ ನೋಡಿರಿ. ಇವಾಗ ಇವು ಎಣ್ಣೆಗಂತ್ರ ಬಿಟ್ಟು ಮೂರು, ಇನ್ನೂ ಮೂರು ಅದಾವು, ಅವು ಆಮೇಲೆ ಬಿಡ್ತೀನಿ ರೀ. ಮೂರು ಹೆಂಗೆ ನಾಲ್ಕು ಅದಾವೆ ರೀ, ಆಮೇಲೆ ಬಿಡ್ತೀನಿ ರೀ ಅವಕ್ಕೆ. ನೋಡಿರಿ ಎಣ್ಣೆ ಕುದಿಯಾಗತ್ತಾವ ನೋಡ್ರಿ ಇವಾಗ ಕತ ಕತ ಅಂತೇಳಿ. ಇವು ಚಂದಾಗಿ ಗೋಲ್ಡನ್ದಾಗ ಫ್ರೈ ಮಾಡ್ಕೋಬೇಕು ರೀ, ಚಂದ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಒಳಗೆ ಹಸಿ ತಪ್ಪಲು ಇರ್ತದಲ್ಲ ರೀ, ಅದು ಚಂದ ಎಣ್ಣೆಗೆ ಫ್ರೈ ಆಯ್ತಂದ್ರೆ ಒಳಗೆ ಹಸಿ ಹಿಟ್ಟು ಇರ್ತದೆ, ಆಮೇಲೆ ಹಸಿ ತಪ್ಪಲು ಇರ್ತದೆ. ಚಂದ ಫ್ರೈ ಆಯ್ತಂದ್ರೆ ಮಸ್ತಾಗಿ ಬರ್ತಾವೆ ರೀ ಇವು ಅಂತ್ರ. ಟೇಸ್ಟ್ ಅಂತೂ ಹೇಳೇ ಬ್ಯಾಡ್ರಿ, ಅಷ್ಟು ಚಂದ ಟೇಸ್ಟ್ ಇರ್ತಾವೆ. ಅದಕ್ಕಲ್ಲೇ ನಾನು ಒಂದು ಸ್ವಲ್ಪ ಪುಡಿ ಖಾರ ಹಾಕೊಂಡ್ರಿ ರೀ ಅದ್ರಾಗ, ಖಾರ ಖಾರ ಇರಲಿ ಅಂತೇಳಿ. ಅದು ಹೆಂಗೂ ತಿನ್ನೋದೇ ತಿಂತೇವು, ಮತ್ತೆ ಯಾಕೆ ಸಪ್ಪಗೆ ಮಾಡೋದಂತೇಳಿ ಒಂದು ಸ್ವಲ್ಪ ಖಾರ ಹಾಕೀನಿ ರೀ. ನಮ್ಮ ಶಾದು ಗೊತ್ತಿರ್ಲಾರ್ದಂಗೆ ಹಾಕೀನಿ ರೀ ನಾನಂತ್ರ, ಯಾಕಂದ್ರೆ ಆಕೆ ಖಾರ ಅಂದ್ರೆ ಒಲ್ಲೆ ಅಂತಾಳೆ ರೀ, ಅದಕ್ಕಲ್ಲೇ ಗೊತ್ತಿರ್ಲಾರ್ದಂಗೆ ಹಾಕೀನಿ. ನೋಡಿರಿ ಎಷ್ಟು ಚಂದ ರೌಂಡಾಗಿ ಎಷ್ಟು ನೋಡೋಕೆ ನೋಡಿರಿ ಎಷ್ಟು ಚಂದ ಕಾಣತ್ತಾವು. ಮಾಡಿ ಟೇಸ್ಟರ ಎಷ್ಟು ಭಾರಿ ಇರ್ಬೇಕು ರೀ. ನೀವು ಮನ್ಯಾಗ ಮಾಡಿರಿ, ಮಾಡ್ಕೆರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಮಾಡ್ತೀರಿ ಅನ್ಕೋತೀನಿ ರೀ ನಾನು, ಮಾಡ್ತೀರಿ ಅನ್ಕೋತೀನಿ. ಮಾಡಿದ್ರಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನಗೆ, ಮಾಡಲಿಲ್ಲ ಅಂದ್ರೆ ಇಲ್ಲರಿ. ಕಮೆಂಟ್ದಾಗ ಹೆಂಗಾಗ್ಯಾವ ಅಂತೇಳಿ ಅದು ರೀ ಕಮೆಂಟ್ದಾಗ ತಿಳಿಸ್ರಿ ನನಗೆ. ನೋಡಿರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ ನೋಡಿರಿ. ಓಸು ತೊಗೋತೀನಿ ರೀ ಇವಾಗ ಪ್ಲೇಟ್ದಾಗ. ಒಂದು ಹೊಳೆ ಬಿತ್ರಿ ಅದು, ಬಟ್ಲ ತೊಗೊಂಡ್ರಿ ಒಂದು ಬುಟ್ಟಿ ಅತ್ತೆ ಇದ್ದಿದ್ದು ಅದ್ರಾಗ ತೊಗೊಂಡ್ರಿ. ಆಮೇಲೆ ಇವು ದಾಣಿ ಏನದಾವಲ್ಲ ರೀ ಇವನು ತೊಗೊಳಕತ್ತೀನಿ. ಮತ್ತೆ ಇಲ್ಲಿಕಂದ್ರೆ ಮತ್ತೊಂದು ಸ್ವಲ್ಪ ಎಣ್ಣೆ ಕಾಯ್ದ್ಕೆರೆ ಇದು ಆಗ್ಬಿಡ್ತಾವೆ. ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಇವಾಗ ಮತ್ತೊಂದು ಹಾಕೋತೀನಿ ರೀ ನಾನು. ಅವು ಹಾಕೊಂಡೇನಲ್ರಿ, ಇವಾಗ ಮತ್ತೊಂದು ಹಾಕೊಳಕತ್ತೀನಿ ನೋಡಿರಿ. ಮೂರು ಹಾಕೀನಿ, ಇವಾಗ ಒಂದು ನಾಲ್ಕು ಅದಾವ ರೀ, ನಾಲ್ಕು ಐದು ಅವ ರೀ. ಅವು ಇಷ್ಟು ಹಾಕೊಂಡಂದ್ರೆ ಆಯ್ತು ನೋಡ್ರಿ. ಅಷ್ಟೇ ಮಾಮ ತಿನ್ನೋದಲ್ರಿ, ಅದಕ್ಕಲ್ಲಾಗೆ ನಮ್ಮ ಪೂರ್ತಕ್ಕೆ ಮಾಡ್ಕೊಳಕತ್ತೀವಿ ನಾವು.
ನಿಮ್ಗೆ ಕೂಡ ಒಂದು ರೆಸಿಪಿನೂ ಶೇರ್ ಮಾಡ್ಕೊಂಡಂಗೆ ಆಗ್ತದೆ ಅಂತೇಳಿ ನಮ್ಗೆ ತಿನ್ನಂಗಾಗಿತ್ತು, ಭಾಳ ದಿನ ಆಯ್ತು ಮಾಡಿಲ್ಲ ಅಂತೇಳಿ ಮಾಡತ್ತೀವಿ ರೀ. ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ನೋಡಿರಿ ಎಣ್ಣೆಗೆ ಕತ ಕತ ಅಂತ ಕುದಿಯಾಗತ್ತವು. ಇವಾಗ ಇವನು ಇಷ್ಟು ಫ್ರೈ ಮಾಡ್ಕೊಂಡು ತಕ್ಕೊಂಡು ಮಾಡಿ ನಾನು ನಮ್ಮ ಶಾದು ಪಾರ್ಟಿ ಮಾಡ್ತೀವಿ ರೀ ಇವಾಗ. ರಾಯಣ ಅಂತೂ ಇಲ್ಲ, ಅದಕ್ಕೆ ಅವ್ರ ಪಪ್ಪ ಅಂತೂ ತಿನ್ನೋದಲ್ರಿ, ಅದಕ್ಕೆ ರಚ್ಚುನು ಜಾಸ್ತಿ ತಿನ್ನಲ್ರಿ ಇವು. ನಾನು ನಮ್ಮ ಶಾದು ಏನೇ ನೋಡ್ರಿ ಖೂಬ್ ಪಾರ್ಟಿ ಮಾಡ್ತೇವೆ ರೀ ಇವಾಗ ಆಕಿ ನಾನು. ಇವಾಗಂತ್ರ ಬಿಸಿ ಬಿಸಿ ಬಜ್ಜಿ ಅಂತ ರೆಡಿ ಅದಾವ ರೀ. ನೋಡ್ರಿ ನೋಡ್ಲಕ್ಕರ ಎಷ್ಟು ಮಸ್ತಾಗಿ ಕಾಣಕತ್ತಾವು, ಯಾವ ರೀತಿ ಕಲರ್ ಬಂದವು, ಆಮೇಲೆ ಎಷ್ಟು ರೌಂಡ್ ರೌಂಡಾಗಿ ಬಂದಾವ ಅಂತೇಳಿ. ನೋಡ್ರಿ ಒಂದು ಬಿಚ್ಚಿ ತೋರಿಸ್ತೀನಿ ರೀ ನಿಮಗೆ ಇವಾಗ. ನೋಡ್ರಿ ಎಷ್ಟು ಚಂದ ಬಂದಾವ ಅಂತೇಳಿ, ಒಳಗೆಲ್ಲ ಗೋಲ್ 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 ಹಿಟ್ಟಿಂದಾಗನ ತಪ್ಲ ತಪ್ಲ ಆಗನ ಹಿಟ್ಟ ಹಿಂಗೆ ಕಾಣಕತ್ತಾವ ನೋಡ್ರಿ, ಎಷ್ಟು ಮಸ್ತ್ ಕಾಣತ್ತಾವ ಅಂತೇಳಿ. ಸೂಪರ್ ಅಂತ್ರ ಸೂಪರ್ ಡೂಪರ್ ಆಗ್ಯಾವ ರೀ. ನೀವು ಮನ್ಯಾಗ ಟ್ರೈ ಮಾಡಿರಿ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ರೀ ಇವು ಬಜ್ಜಿ ಅಂತ್ರ. ನನ್ನ ಫೇವ್ರೇಟ್ ಬಜ್ಜಿ ನೋಡ್ರಿ ಇವು ಶಾವಿ ಪಲ್ಯದ್ದು, ಪಾಲಕ್ ಪಲ್ಯದು ಒಂದು ಸಲ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಮುಂದಿನ ಸಲ ವೀಡಿಯೋದಾಗನೇ ಕಮೆಂಟ್ ಮಾಡ್ದಂದ್ರೆ ನಾವು ಅದೇ ಮಾಡಿ ತೋರಿಸ್ತೀನಿ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.